ತುಳಿತ ಆಗಿದೆ ಸರ್, ಕಾಲು ತುಳಿತ ಆಗಿದೆ, ಸರಿಯಾದ ನಿರ್ವಹಣೆ ಇಲ್ಲ.
ನೋಡಿ, ಕಾಲು ತುಳಿತ ಒಂದೇ ಸರಿಗೆ 7-10 ಕೋಟಿ ಜನ ಆ ಬ್ಯಾರಿಕೇಡ್ ನುಗ್ಗಿದಾಗ ಬೆಳಗಿನ ಜಾವ ಅನಾಹುತ ಆಗಿದ್ರೆ ಮಾಧ್ಯಮದಲ್ಲಿ ವರದಿಯಾಗಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಸಾವಿರಾರು ಆಂಬುಲೆನ್ಸ್ಗಳು ತಕ್ಷಣ ಒಂದೇ ನಿಮಿಷದಲ್ಲಿ ಏನು ಆ ಕಾಲು ತುಳಿತ ಜನ ನುಗ್ಗಿ ಬಿಡಿದ್ದಾರೆ. ಆ ಸ್ನಾನ ಪವಿತ್ರವಾದ ಒಂದು ನದಿಯಲ್ಲಿ ಗಂಗೆ ಸ್ನಾನ ಮಾಡ್ಬೇಕಂತೇಳಿ. ಆದರೆ ಸರ್ಕಾರ ಎಲ್ಲ ರೀತಿ ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳು ಎಲ್ಲ ರೀತಿ ಸಹಕಾರ ಮಾಡಿದ್ದಾರೆ. ನಮ್ಮ ಜನ ಸ್ವಲ್ಪ ತಾಳ್ಮೆ ಇರಬೇಕಾಯ್ತು. ಸರ್ಕಾರ ವಿಫಲವಾಗಿಲ್ಲ, ಸಫಲವಾಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಯತ್ನಾಳ್ ಬಣದ ಸಂಖ್ಯೆ ಜಾಸ್ತಿ ಆಗ್ತಿದೆ ಸರ್. ಸುರೇಶ್ ಸುಧಾಕರ್ ಅವ್ರು ಬಿಟ್ಟು ಯತ್ನಾಳ್.
ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸುಧಾಕರ್ಗೆ ಬಹಿರಂಗವಾಗಿ ಪ್ರಶ್ನೆ, ನಾನು ಪಕ್ಷದ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತರು, ಪ್ರತಿ ದಿವಸ ಸ್ವಪಕ್ಷದ ವಿರುದ್ಧ ಮಾತಾಡೋಕ್ಕೂ ನಮಗೂ ಮುಜುಗರಾಗುತ್ತೆ.
ಉದ್ದ ಇದೆ.
ನಾನು ಈಗ ಹೇಳಿದೆ ನಮ್ಮ ಕಾರ್ಯಕರ್ತರ ಮುಖಂಡರ ಸಭೆಯಲ್ಲಿ, ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧವಾಗಿರ್ಬೇಕು, ನಮ್ಮ ಹೇಳಿಕೆಗಳು ಕಾಂಗ್ರೆಸ್ ವಿರುದ್ಧವಾಗಿರ್ಬೇಕು. ದುರಂತ ಅಂದರೆ ಸ್ವಪಕ್ಷ ವಿರುದ್ಧ ಪ್ರತಿ ದಿವಸ ಮಾತಾಡಿದರೆ ನಮ್ಮ ಕಾರ್ಯಕರ್ತರು, ಮುಖಂಡರು, ಸಂಘಟನೆ ನೋವಾಗುತ್ತೆ. ಸನ್ಮಾನ್ಯ ಸುಧಾಕರ್ ಅನಿವಾರ್ಯವಾಗಿ ನಾನು ಬಹಿರಂಗವಾಗಿ ಪ್ರಶ್ನೆ ಕೇಳ್ತೀನಿ. ಸನ್ಮಾನ್ಯ ಸುಧಾಕರ್ ಅವರೇ, ಭಾರತೀಯ ಜನತಾ ಪಾರ್ಟಿಗೆ ಬರುವುದಕ್ಕಿಂತ ಮುಂಚೆ ನೀವು ಕಾಂಗ್ರೆಸ್ನಲ್ಲಿದ್ರಿ, ನೀವು ಸಚಿವ ಸ್ಥಾನ ಕೇಳಿದ್ರೆ ಕೊಡಲಿಲ್ಲ. ನೀವು ಚೆನ್ನೈವರೆಗೆ ಹೋಗಿ ನಿಮ್ಮ ಡಿಮ್ಯಾಂಡ್ ಏನು, ಬೇಡಿಕೆ ನಾನಿದ್ದೆ, ನಿಮ್ಮ ಬೇಡಿಕೆ ಏನು, ಪವರ್ ಮಿನಿಸ್ಟರ್ ಕೊಟ್ಟಬೇಕು, ಕೊಟ್ಟರೆ ಇರ್ತೀನಿ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲಿ ವಾಪಸ್ ಬರಲಿಲ್ವಾ? ನಾಚಿಕೆಗಳು ನಿಮಗೆ. ಮತ್ತೆ ಅಲ್ಲಿ ನಿಮ್ಮನ್ನು ಯಾವುದೋ ಒಳ್ಳೆ ಬೋರ್ಡ್ಗೂ ಮಾಡಲಿಲ್ಲ. ನೀವು ಆಪರೇಷನ್ ಕಮಲ ಅಲ್ಲ, ನಿಮಗೆಲ್ಲ ಅಪಮಾನ ಆಗಿತ್ತು, ಅವಮಾನ ಆಗಿತ್ತು, ಬಿಟ್ಟು ಬಂದ್ರಿ. ಇವ್ರು ಹೇಳ್ತಾರೆ ನಿಮ್ಮಪ್ಪನ ಮುಖ್ಯಮಂತ್ರಿ ಮಾಡಕ್ಕೆ ಬಂದು ನಾವು. ಮಿಸ್ಟರ್ ಸುಧಾಕರ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಬಾಯಿ ಬಂದಂಗೆ ಯಡಿಯೂರಪ್ಪನವ್ರ ಬಗ್ಗೆ, ವಿಜಯೇಂದ್ರ ಬಗ್ಗೆ ಮಾತ್ರ ಸಹಿಸಲ್ಲ. ವಿಜಯೇಂದ್ರ ಒಬ್ಬ ವ್ಯಕ್ತಿಯಲ್ಲ, ರಾಜ್ಯದ ಅಧ್ಯಕ್ಷರು. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಇಲ್ಲಿ ಬಯಲ್ನಾಡಲ್ಲಿ ಒಂದು ಸೀಟ್ ಗೆಲ್ಲಿಸಿ ತಾಕತ್ತಿದ್ರಂತ ಸವಾಲು ಹಾಕಿರೆ ಮಿಸ್ಟರ್ ಸುಧಾಕರ್. ಪ್ರದೀಪ್ ಈಶ್ವರ್ ರಾಜಕಾರಣದಲ್ಲಿ ಏನೂ ಇಲ್ಲ, ಅವ್ರ ವಿರುದ್ಧ ಯಾಕೆ ಅತಿ ಹೆಚ್ಚಿನ ಎಷ್ಟು ಸಾವಿರ ಕೋಟಿ ಖರ್ಚು ಮಾಡಿದ್ರೆ ನೀವು ಗೆಲ್ಲಕ್ಕಾತ? ನಾವು ಸೋತಿದ್ದೀವಿ. ಆದರೆ ನಿಮ್ಮ ನಡವಳಿಕೆಗಳು, ಒಬ್ಬ ಪ್ರದೀಪ್ ಈಶ್ವರಿಂದ ಸೋತ್ರಲ್ಲ, ಹಂಗೆ ನೀವ್ಯಾಕೆ ಗೆಲ್ಲಿಸ್ಲಿಲ್ಲ? ನೀವೇ ಸ್ವತಃ ಆಯ್ಕೆ ಆಗಲಿಲ್ಲ. ಆ ಭಾಗದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಜನ ಶಾಸಕರನ್ನ, ನೀನು ದೊಡ್ಡ ಮನುಷ್ಯ ಜಿಲ್ಲಾ ಮಂತ್ರಿ ಆಗಿದ್ದಲ್ಲಪ್ಪ, ಎಷ್ಟು ಜನ ಶಾಸಕರು ಗೆಲ್ಸಿದೆ, ಎಷ್ಟು ಜನ ಗೆಲ್ಸಿದಿ? ನಾಚಿಕೆ ಆಗ್ಬೇಕ ನಿನಗೆ? ನೀನೊಬ್ಬ ಆರೋಗ್ಯ ಸಚಿವನಾಗಿದ್ದೆ ಮಿಸ್ಟರ್ ಸುಧಾಕರ್. ನಾನು ನಿನಗೆ ಬಹಿರಂಗ ಪ್ರಶ್ನೆಯನ್ನು ಕೇಳ್ತೀನಿ, ಅನಿವಾರ್ಯವಾಗಿ ಮಾತಾಡ್ತೀನಿ, ಮಾತಾಡಬಾರ್ದು. ಆರೋಗ್ಯ ಖಾತೆಯೇ ಬೇಕು, ಮೆಡಿಕಲ್ ವೈದ್ಯಕೀಯ ಶಿಕ್ಷಣ ಖಾತೆ ಬೇಕು. ಒಂದ್ಸಾರಿ ಖಾತೆಯನ್ನು ತೆಗೆದಾಗ ಮನೆಯಲ್ಲಿ ಒಂದು ರೀತಿ ಮುನಿಸ್ಕೊಂಡು ಸಣ್ಣ ಮಕ್ಕಳಂತೆ ಒಳಗೆ ಅವತ್ಕೊಂಡಿದ್ದಲ್ಲ. ನಾನು ಎರಡೂ ಖಾತೆ ಬೇಡಿಕೆ ಬಂದು ಬ್ಲ್ಯಾಕ್ ಮೇಲ್ ರಾಜಕಾರಣಿ ನೀನು, ನೀನು ಬ್ಲ್ಯಾಕ್ ಮೇಲ್ ರಾಜಕಾರಣಿ. ಆರೋಗ್ಯ ಖಾತೆನೇ ಬೇಕು, ವೈದ್ಯಕೀಯ ಶಿಕ್ಷಣ ಖಾತೆ ಎರಡೂ ಬೇಕಂತೇಳಿ ಅದು ಹೆಂಗೆ ಇವರು ಸ್ವಾರ್ಥಕ್ಕೋಸ್ಕರ ಕಮರ್ಷಿಯಲ್ ಎರಡು ಖಾತೆ ಕೇಳಿದ್ದು. ಈ ರಾಜ್ಯದ ಆರೋಗ್ಯ ಸಚಿವರಾಗಿ ಎಷ್ಟು ಜಿಲ್ಲೆಗೆ ಪ್ರವಾಸ ಮಾಡಿ ರಿವ್ಯೂ ಮೀಟಿಂಗ್ ಮಾಡಿದಿರಿ? ಮೆಡಿಕಲ್ ಎಜುಕೇಷನ್ನು ಎಷ್ಟು ಜಿಲ್ಲೆ ಭೇಟಿ ಕೊಡಿದಿರಿ? ನೀನು ಬಂಡವಾಳ ಬಯಲು ಮಾಡ್ಬೇಕಾ? ನೀನು ಎಂಥ ಕಚಡ ರಾಜಕಾರಣಿ ಅಂತ ಜನಕ್ಕೆ ಚೆನ್ನಾಗಿ ಗೊತ್ತಿದೆ, ನಿನ್ನ ಯೋಗ್ಯತೆ ಪೂರ್ತಿ ಗೊತ್ತು. ರಾಜ್ಯದ ಅಧ್ಯಕ್ಷ ಫೋನ್ ಸ್ವೀಕಾರ ಮಾಡಿಲ್ಲ ಅಂತ ಹೇಳ್ತಿರಲ್ಲ, ಭಾರತೀಯ ಜನತಾ ಪಾರ್ಟಿಯವರು 105 ಜನ ನಾವು ಗೆದ್ದಿದ್ವಿ. ಈ ರಾಜ್ಯದ ಕಾರ್ಯಕರ್ತರು, ಮುಖಂಡರು, ಮತದಾರರು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕಂತ ಗೆಲ್ಸಿದ್ರು. ಬೇರೆ ಬೇರೆ ತಪ್ಪುಗಳಿಂದ ಅವಕಾಶ ಸಿಗಲಿಲ್ಲ. ಕೆಲವರು ರಾಜೀನಾಮೆ ಕೊಟ್ಟರು, ಬಂದರು, BJPಗೆ ಬಂದರು, ಗೌರವದಿಂದ ಇದ್ದಾರೆ. ನಿನಗೆ ಎರಡು ಖಾತೆ ಬೇಕಂತ ಕೇಳಿದಲ್ಲಪ್ಪ. ನಿನ್ನ ಬಗ್ಗೆ ಶಾಸಕಾಂಗ ಸಭೆಯಲ್ಲಿ ಹತ್ತಾರು ಬಾರಿ ನಾನು ಪ್ರಶ್ನೆ ಮಾಡಿದ್ದೀನಿ. ನಿನ್ನ ಬಗ್ಗೆ ಹತ್ತಾರು ಬಾರಿ ಪ್ರಶ್ನೆ ಮಾಡಿದ್ದೀನಿ ನಾನು. ಶಾಸಕರಿಗೆ ಎಷ್ಟು ಸಮಯವನ್ನು ಕೊಟ್ಟಿದ್ದೆ ಹೇಳ್ಬೇಕಲ್ಲ, ನೀನು ಡೈರಿ ತೆಗಿಬೇಕು. ನಾನು ಪ್ರತಿ ದಿವಸ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿಗೆ ಇಷ್ಟು ಸಮಯವನ್ನು ಮೀಸಲಾಗಿಟ್ಟಿದ್ದೆ, ಅಥವಾ ಪ್ರತಿಪಕ್ಷದ ಕಾಂಗ್ರೆಸ್ JDS ಶಾಸಕರಿಗೆ ಇಷ್ಟು ಸಮಯವನ್ನು ಮೀಸಲಾಗಿಟ್ಟಿದ್ದೆ ಹೇಳ್ಬೇಕಲ್ಲ. ಒಂದು ಫೋನ್ ಕರೆ ಸ್ವೀಕಾರ ಮಾಡ್ತಿರ್ಲಿಲ್ಲ, ಶಾಸಕರ ಫೋನ್ ಕರೆ ಸ್ವೀಕಾರ ಮಾಡ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ನಾನು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಮಾಡೋದಕ್ಕೆ ಕೆಲವರು ಹೇಳಿದರು, ರೇಣುಕಾಚಾರ್ಯ ನಿಮಗೆ ಒಬ್ಬ ಬೇರೊಬ್ಬರಿಗೆ ಅವ್ರ ಹೆಸರು ಹೇಳಲ್ಲ ನಾನು, ಅವ್ರಿಗೆ ಕರೆ ಮಾಡಿದ್ರೆ ಅವ್ರ ಜೊತೆಗಿರ್ತಾರೆ ಅಂದರು. ಇಂಥ ಒಬ್ಬ ಥರ್ಡ್ ಕ್ಲಾಸ್ ನೀನು ಮಂತ್ರಿ, ನೀನು ನಾಚಿಕೆ ಆಗ್ಬೇಕು ನಿನಗೆ.